Guarantee News ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್. ಓಂ ಪ್ರಕಾಶ್ ಪತ್ನಿ ಪಲ್ಲವಿ ಯಾರಿಗೆಲ್ಲ ಮೆಸೇಜ್ ಮಾಡಿದ್ರು ಗೊತ್ತಾ? ಪಲ್ಲವಿ ಯಾರಿಗೆಲ್ಲ ಏನೆಲ್ಲ ಮೆಸೇಜ್ ಮಾಡಿದ್ರು ಗೊತ್ತಾ? ಗ್ಯಾರಂಟಿ ನ್ಯೂಸ್ನ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್. ಓಂ ಪ್ರಕಾಶ್ ಪತ್ನಿ ಪಲ್ಲವಿ ಯಾರಿಗೆಲ್ಲ ಮೆಸೇಜ್ ಮಾಡಿದ್ರು ಗೊತ್ತಾ? ಪಲ್ಲವಿ ಯಾರಿಗೆಲ್ಲ ಏನೆಲ್ಲ ಮೆಸೇಜ್ ಮಾಡಿದ್ರು? ಬೇರೆಲ್ಲೂ ಸಿಗದ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಗ್ಯಾರಂಟಿ ನ್ಯೂಸ್ನಲ್ಲಿ ಮಾತ್ರ. ಪಲ್ಲವಿ ವಾಟ್ಸಾಪ್ ಮೆಸೇಜ್ನಲ್ಲಿ ಸ್ಫೋಟಕ ಮಾಹಿತಿ ಲಭ್ಯವಾಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಮತ್ತೊಂದು big exclusive news. D G I G P Om Prakash ಅವರ ಹತ್ಯೆ ಮಾಡಲಾಗಿದೆ ಅವರ ಪತ್ನಿಯಿಂದ. ಯಾವ ಕಾರಣಕ್ಕಾಗಿ ಹತ್ಯೆ ಮಾಡಿದ್ರು? ಏನಂತ ದ್ವೇಷ ಇತ್ತು? ಅದು ಕೂಡ ಪತ್ನಿಗೆ, ಗಂಡನ ಮೇಲೆ. ಬೇರೆ ಯಾರೋ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ರೆ ಬೇರೆ ಬೇರೆ ಕಾರಣಗಳಿರ್ತವೆ. ಆದ್ರೆ ತಾಳಿ ಕಟ್ಟಿಸಿಕೊಂಡ ಪತ್ನಿ ಹಲವು ವರ್ಷಗಳ ಕಾಲ ಸಂಸಾರ ಮಾಡಿ ಮಕ್ಕಳು ಸೊಸೆ ಅಂತೆಲ್ಲ ನೋಡಿದವರು ಈಗ ಗಂಡನನ್ನ ಕೊಲೆ ಮಾಡ್ತಾರೆ ಅಂತ ಅಂದ್ರೆ ಅದರ ಹಿಂದಿನ ಕಾರಣ ಏನು? ಕೊಲೆ ಮಾಡುವುದಕ್ಕಿಂತ ಮುಂಚೆ ಹಲವರಿಗೆ ಬೇರೆ ಬೇರೆ ರೀತಿಯಾಗಿ ಮೆಸೇಜ್ ಅನ್ನ ಕೂಡ ಕಳುಹಿಸಿದ್ದಾರೆ ಪಲ್ಲವಿ ಅವರು. ಹಾಗಾದ್ರೆ ಯಾರಿಗೆಲ್ಲ ಮೆಸೇಜ್ ಮಾಡಿದ್ರು, ಏನೇನಂತ ಮೆಸೇಜ್ ಮಾಡಿದ್ರು? ಬೇರೆಲ್ಲೂ ಸಿಗದ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಗ್ಯಾರಂಟಿ ನ್ಯೂಸ್ ನಲ್ಲಿ ಮಾತ್ರ. ಪಲ್ಲವಿ ವಾಟ್ಸ್ಆಪ್ ಮೆಸೇಜ್ ನಲ್ಲಿ ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ನನ್ನ ಮೇಲೆ ದೀರ್ಘಕಾಲದಿಂದ ಇಂಜೆಕ್ಷನ್ ಪ್ರಯೋಗಗಳಾಗಿವೆ.
ಪತಿ om prakash ಕುರಿತು ಮೆಸೇಜ್ ಮಾಡಿದ್ದಾರೆ ಪಲ್ಲವಿ ಅವರು. ನನ್ನ ಮೇಲೆ ದೀರ್ಘಕಾಲದಿಂದ ಇಂಜೆಕ್ಷನ್ ಪ್ರಯೋಗಗಳಾಗಿವೆ, ಇದರಿಂದ ನನ್ನ ಕಿಡ್ನಿ ಮೇಲೆ ಪ್ರಭಾವ ಬಿದ್ದಿರಬಹುದು, ದಯವಿಟ್ಟು ಸಂಪೂರ್ಣ ವೈದ್ಯಕೀಯ ಪರೀಕ್ಷೆಗಳ ಮಾಡಿಸಬೇಕು ನನ್ನ ಮೇಲೆ. ಪತ್ನಿ ಪಲ್ಲವಿಗೆ ವಿಷ ಇಂಜೆಕ್ಷನ್ ಕೊಟ್ಟಿದ್ರ ಹಾಗಾದ್ರೆ om prakash ಅವರು? ಇದು ಬಹುಶಃ ಹೈ ಪ್ರೊಫೈಲ್ ವ್ಯಕ್ತಿಗಳಿಂದ ಪ್ರಯೋಗಿಸಿರುವಂತ ಇಂಜೆಕ್ಷನ್. ಅತ್ಯಂತ ಸುಧಾರಿತ ಫಿಸಿಕಲ್ ವೆಪನ್ ಬಳಕೆ ಮಾಡಲಾಗಿದೆ ಅವರ ಮೇಲೆ. ದಯವಿಟ್ಟು ಇದನ್ನ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ ಎನ್ I ಎಗೆ ಗಮನಕ್ಕೆ ತರಬೇಕು. ತಾತ್ಕಾಲಿಕ ಸುರಕ್ಷತಾ ವಸತಿಯ ವ್ಯವಸ್ಥೆಯನ್ನ ಮಾಡಿಕೊಡಬೇಕು. ಅಶೋಕ್ ನಗರದಲ್ಲಿ ತಾತ್ಕಾಲಿಕ ವಸತಿ ನೀಡುವಂತೆ ಪತ್ನಿ ಪಲ್ಲವಿ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಅವರ ವಾಟ್ಸಾಪ್ ಚಾಟ್ನಲ್ಲಿ ಸಿಕ್ಕಿರುವಂತ ವಿಚಾರ. ನನ್ನ ಮೇಲೆ ದೀರ್ಘಕಾಲದಿಂದ ಇಂಜೆಕ್ಷನ್ ಪ್ರಯೋಗಗಳಾಗಿವೆ ಅಂತ ಹೇಳಿದ್ದಾರೆ, ಇದರಿಂದ ನನ್ನ ಕಿಡ್ನಿ ಮೇಲೆ ಪ್ರಭಾವ ಬಿದ್ದಿರಬಹುದು ಅಂತ ಹೇಳಿದ್ದಾರೆ. ದಯವಿಟ್ಟು ಸಂಪೂರ್ಣ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ನನ್ನ ಅಂತ ಹೇಳಿ ಪಲ್ಲವಿ ಅವರು ಮೆಸೇಜ್ ಕಳುಹಿಸಿರುವುದು. ಹಾಗಾದ್ರೆ ದೀರ್ಘಕಾಲದಿಂದ ಅವ್ರು ಏನ್ ಹೇಳಿದ್ದಾರೆ, ಇಂಜೆಕ್ಷನ್ ಪ್ರಯೋಗಗಳಾಗಿವೆ ಅಂತ ಹೇಳಿ, ಆ ವಿಷಕಾರಿ ಇಂಜೆಕ್ಷನ್ ಅನ್ನ om prakash ಅವರೇ ಪಲ್ಲವಿಗೆ ಕೊಟ್ಟಿದ್ರ ಪಲ್ಲವಿ ಅವರಿಗೆ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅವ್ರು ಹೇಳಿದ್ದೇ ನಿಜ ಅನ್ಕೊಳ್ಳೋಣ, ಯಾಕೆ ಈ ರೀತಿಯಾಗಿ ಮಾಡಿದ್ರು ತಮ್ಮ ಪತ್ನಿಯ ಮೇಲೆ? ವಿಷ ಇಂಜೆಕ್ಷನ್ ಕೊಡುವಂಥದ್ದು ಏನಾಗಿತ್ತು om prakash ಅವರಿಗೆ? ರಾಜ್ಯದಲ್ಲಿ ದೊಡ್ಡ ಅಧಿಕಾರವನ್ನ ಅನುಭವಿಸಿದವರು ತಮ್ಮ ಪತ್ನಿಯನ್ನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಾ ಇದ್ರ. ಹಾಗಾದ್ರೆ ನಿಜಕ್ಕೂ ಪಲ್ಲವಿ ಅವರ ಆರೋಪ ನಿಜಾನ? ಅವರು ಪೊಲೀಸರ ಮುಂದೆ ಈ ರೀತಿಯಾಗೆಲ್ಲ ಹೇಳಿಕೆಯನ್ನ ಕೊಟ್ಟಿಲ್ಲ, ಸ್ವ ಬದಲಾಗಿ ಅವರು ಮೆಸೇಜ್ ಅನ್ನ ಮಾಡಿರುವಂತ ವಿಚಾರ ಇದು. ಹಲವು ಗ್ರೂಪ್ಗಳಲ್ಲಿ ಮೆಸೇಜ್ ಮಾಡಿದ್ದಾರೆ, ಪೊಲೀಸ್ ಇಲಾಖೆಯ ಗ್ರೂಪ್ನಲ್ಲೂ ಮೆಸೇಜ್ ಮಾಡಿದ್ದಾರೆ, ಅವರ ಸಂಬಂಧಿಕರಿಗೆ ಮೆಸೇಜ್ ಮಾಡಿದ್ದಾರೆ. ದಯವಿಟ್ಟು ಸಂಪೂರ್ಣ ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡಿಸಬೇಕು ಅಂತ ಹೇಳಿ ಅವರು ಮನವಿ ಮಾಡಿಕೊಂಡಿದ್ದಾರೆ ಮೆಸೇಜ್ನಲ್ಲಿ. ಇದನ್ನ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ I A ಗಮನಕ್ಕೆ ತರಬೇಕು ಅಂತ ಹೇಳಿ ಬರ್ಕೊಂಡಿದ್ದಾರೆ ಮೆಸೇಜ್ನಲ್ಲಿ. ಪತಿ om prakash ಕುರಿತಂತೆ ಈ ರೀತಿಯಾಗೆಲ್ಲ ಪಲ್ಲವಿ ಮೆಸೇಜ್ ಮಾಡಿರೋದು. ಪಲ್ಲವಿ ಹಾಗೂ ಪುತ್ರಿಗೆ ಇತ್ತ ಜೀವ ಭಯ, ನನಗೆ ನನ್ನ ಮಗಳಿಗೆ ಏನೇ ಆದ್ರೂ ಅದು ಕೊಲೆ ಅನಿಸೋದಿಲ್ಲ.
ನನಗೆ ನನ್ನ ಮಗಳಿಗೆ ಏನೇ ಆದ್ರೂ ಅದು ಕೊಲೆ ಅನಿಸೋದಿಲ್ಲ, ಅದನ್ನ ಸಹಜ ಆಕ್ಸಿಡೆಂಟ್ ಅಂತಲೂ ಬಿಂಬಿಸಬಹುದು. ನಮಗೆ ಏನೇ ಆದ್ರೂ ಅದಕ್ಕೆಲ್ಲ ಕಾರಣ ನನ್ನ ಪತಿ om prakash. ನೋಡಿ, ಈ ರೀತಿಯಾಗಿ ಮೆಸೇಜ್ ಮಾಡಿದ್ದಾರೆ ಪಲ್ಲವಿ ಅವರು. ಹಾಗಾದ್ರೆ ಅವರಿಗೆ ಮೊದಲೇ ಜೀವ ಭಯ ಇತ್ತ? ಪಲ್ಲವಿ ಮತ್ತು ಅವರ ಪುತ್ರಿ ಕೃತಿಗೆ om prakash ಅವರಿಂದ ಜೀವ ಭಯ ಇತ್ತ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈ ಎಲ್ಲಾ ಮೆಸೇಜಸ್ಗಳನ್ನ ಓದ್ತಾ ಇದ್ರೆ ಖಂಡಿತವಾಗಿಯೂ ಹೌದು, ಅವರಿಗೆ ಜೀವ ಭಯ ಇತ್ತು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ ಮೆಸೇಜ್ನಲ್ಲಿ, ನನಗೆ ನನ್ನ ಮಗಳಿಗೆ ಏನೇ ಆದ್ರೂ ಕೂಡ ಅದು ಕೊಲೆ ಅನಿಸೋದಿಲ್ಲ, ಅದನ್ನ ಸಹಜ ಆಕ್ಸಿಡೆಂಟ್ ಅಂತಲೂ ಕೂಡ ಬಿಂಬಿಸಬಹುದು. ಅದನ್ನ ಕೊಲೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಅದು ಜಸ್ಟ್ ಆಕ್ಸಿಡೆಂಟ್ ಅನ್ನೋ ನಿಟ್ಟಿನಲ್ಲಿ ಬಿಂಬಿಸಬಹುದು. ನಮಗೆ ಏನೇ ಆದ್ರೂ ಕೂಡ ಅದಕ್ಕೆಲ್ಲ ಕಾರಣ ನನ್ನ ಪತಿ om prakash. ಪೊಲೀಸರಿಗೆ ಪಲ್ಲವಿ ಕಳುಹಿಸಿರುವಂತ ಮೆಸೇಜ್ನಲ್ಲಿ ಈ ರೀತಿಯಾದಂತಹ ಅಂಶಗಳು ಉಲ್ಲೇಖ ಆಗಿದ್ದಾವೆ. ಪೊಲೀಸರಿಗೆ ಈ ರೀತಿಯಾದಂತಹ ಮೆಸೇಜಸ್ ಅನ್ನ ಪಲ್ಲವಿ ಅವರು ಸೆಂಡ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಭಯ ಸಹಜವಾಗಿತ್ತು om prakash ಅವರಿಂದ ಪಲ್ಲವಿ ಮತ್ತು ಅವರ ಪುತ್ರಿ ಕೃತಿಗೆ ಭಯ ಇತ್ತು. ಯಾವಾಗ ಬೇಕಾದ್ರೂ ನಾವು ಸಾಯಬಹುದು, ಕೊಲೆ ಮಾಡಬಹುದು ನಮ್ಮನ್ನ ಅನ್ನೋ ನಿಟ್ಟಿನಲ್ಲಿ ಭಯ ಇತ್ತಂತೆ ನೋಡಿ. ಅದಕ್ಕೆ ಉದಾಹರಣೆ, ಅದಕ್ಕೆ ಸಾಕ್ಷಿ ಈ ಮೆಸೇಜಸ್ಗಳು. ಒಟ್ಟಾರೆ ಭಯದಲ್ಲೇ ಬದುಕಿಬಿಟ್ಟಿದ್ದಾರೆ. ಇತ್ತೀಚೆಗೆ ರಸ್ತೆಯಲ್ಲಿ ಹೋಗುವಾಗ ನನ್ನ ಮೇಲೆ ಒಂದು ಕೆಮಿಕಲ್ ರಿಲೀಸ್ ಆಯಿತು. ಕೆಲವರು ವ್ಯಾನ್ನಲ್ಲಿ ಬಂದು ನನ್ನ ಬಳಿ ನಿಂತರು. ಇವೆಲ್ಲ ಪಲ್ಲವಿ ಅವರ ಮೆಸೇಜಸ್. ಇತ್ತೀಚೆಗೆ ರಸ್ತೆಯಲ್ಲಿ ಹೋಗುವಾಗ ನನ್ನ ಮೇಲೆ ಒಂದು ಕೆಮಿಕಲ್ ರಿಲೀಸ್ ಆಯಿತು. ಕೆಲವರು ವ್ಯಾನ್ನಲ್ಲಿ ಬಂದು ನನ್ನ ಬಳಿ ನಿಂತರು. ವ್ಯಾನ್ ಡೋರ್ ಓಪನ್ ಮಾಡಿ ನನ್ನ ಮೇಲೆ ಕೆಮಿಕಲ್ ಸ್ಪ್ರೇ ಮಾಡಿದ್ರು. ನೋಡಿ, ಕೆಲವರು ವ್ಯಾನ್ನಲ್ಲಿ ಬಂದು ಅವರ ಬಳಿ ನಿಲ್ತಾರಂತೆ, ವ್ಯಾನ್ ಡೋರ್ ಓಪನ್ ಮಾಡಿ ಅವ್ರ ಮೇಲೆ ಕೆಮಿಕಲ್ ಸ್ಪ್ರೇ ಮಾಡಿದ್ರಂತೆ. ಇದರಿಂದ ನನ್ನ ಇಡೀ ದೇಹ ಬರ್ನ್ ಆಗಲು ಶುರುವಾಯಿತು. ಇದರ ಹಿಂದೆಯೂ ಕೂಡ ನನ್ನ ಪತಿಯದ್ದೇ ಕೈವಾಡ ಇದೆ.
ನನ್ನ ಪತಿ ಬಳಿ ಅತಿ ಅಪಾಯಕಾರಿ ವೆಪನ್ಗಳಿದಾವೆ. ಈ ಡಾರ್ಕ್ ವರ್ಲ್ಡ್ ಆಪರೇಷನ್ ಸಹಜ ಜಗತ್ತಿಗಿಂತ ತುಂಬಾ ವಿಭಿನ್ನ. ಈ ಡಾರ್ಕ್ ವರ್ಲ್ಡ್ ಆಪರೇಷನ್ ಸಹಜ ಜಗತ್ತಿಗಿಂತ ತುಂಬಾ ವಿಭಿನ್ನ. ಪೊಲೀಸರಿಗೆ ಪಲ್ಲವಿ ಕಳುಹಿಸಿರುವಂತ ಮೆಸೇಜ್ನಲ್ಲಿ ಈ ರೀತಿಯಾದಂತ ಚಾಟ್ ಸಿಕ್ಕಿರೋದು, ಆರೋಪಗಳನ್ನ ಮಾಡಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್. ಬಸವರಾಜ್, ನಿಜಕ್ಕೂ ಕೂಡ ಆಶ್ಚರ್ಯ ಆಗ್ತಾ ಇದೆ. ಒಂದು ಕಡೆ ಯಾಕಪ್ಪ ಈ ರೀತಿಯ ಕೊಲೆ ಮಾಡಿದ್ರು ಅನ್ನೋ ನಿಟ್ಟಿನಲ್ಲಿ ಆರಂಭದಲ್ಲಿ ಪ್ರಶ್ನೆಗಳಿದ್ವು, ಆದ್ರೆ ಅವರ ಚಾಟ್ಸ್ ನೋಡ್ತಾ ಇದ್ರೆ ಹೌದಾ ಹಿಂಗೆಲ್ಲ ಆಗಿತ್ತಾ ಅಂತ ಹೇಳಿ.
ರಾಮ್, ನಿಜಕ್ಕೂ ಕೂಡ ಕೊಲೆ ಆದ ಬಳಿಕ om prakash ರವರ ಪತ್ನಿ ಮಾಡಿರುವಂತ ಮೆಸೇಜ್ಗಳನ್ನು ನೋಡಿದ್ರೆ ಬೆಚ್ಚಿ ಬೀಳಿಸುತ್ತೆ. ಯಾಕಂದ್ರೆ ಆ om prakash ಅವರು ಅಷ್ಟೊಂದು ಹಿಂಸೆಯನ್ನ ಕೊಟ್ಟಿದ್ರ ಅನ್ನುವಂತ ಪ್ರಶ್ನೆ ಇರುವಂತದ್ದು. ಯಾಕಂದ್ರೆ ಅವರು ಸ್ವತಃ ಆ, ಏನು ಕೊಲೆ ಮಾಡಿದ ಬಳಿಕವಾಗಿ ಒಂದು ಸರಿಸುಮಾರು ಒಂದು ಹತ್ತರಿಂದ ಹದಿನೈದು ಮೆಸೇಜ್ಗಳನ್ನ ಒಂದು ಪೊಲೀಸ್ ಅಸೋಸಿಯೇಷನ್ ಗ್ರೂಪ್ ಅಂತ ಏನಿರುತ್ತೆ ಆ ಗ್ರೂಪ್ಗಳಿಗೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಅದರಲ್ಲಿ ಸಾಕಷ್ಟು ಏನು ಕ್ರೂರತೆಯಿಂದ ಮೆಸೇಜ್ಗಳನ್ನ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಯಾಕಂದ್ರೆ ನನಗೆ ಈ ಹಿಂದೆ ಕೂಡ ಸಾಕಷ್ಟು ರೀತಿಯಾದಂತಹ ಚಿತ್ರಹಿಂಸೆ ಆಗಿದೆ. ನನ್ನ ಯಜಮಾನರು ಅಂದ್ರೆ ಗಂಡ om prakash ಅವರು ಏನಂದ್ರೆ ಅವರು ಪಿ ಎಫ್ ಐ ಸಂಘಟನೆಯವರು, ಅವ್ರ ಹತ್ರ ಎಲ್ಲಾ ರೀತಿಯಾದಂತ ಆಯುಧಗಳಿದೆ, ಅವರು ನನ್ನನ್ನ ನನಗೆ ಕೊಲೆ ಮಾಡೋದಕ್ಕೆ ಹಿಂಜರಿಯೋದಿಲ್ಲ. ಜೊತೆಗೆ ಅವರು ಪ್ರಮುಖವಾಗಿ ಏನಾದ್ರೂ ನಾವೇನಾದ್ರೂ ನಮ್ಮನ್ನೇನಾದ್ರೂ ಕೊಲೆ ಮಾಡೋದು ಅಕಸ್ಮಾತ್ ನಾವೇನಾದ್ರೂ ಸಾವನ್ನ ಅಪ್ಪಿದ್ರೆ ಆ ಸಹಜ ಸಾವು ಅನ್ನುವಂತ ನಿಟ್ಟಿನಲ್ಲಿ ಆ ಮಾಡುವಂತ ಎಲ್ಲಾ ಕೆಲಸಗಳನ್ನ ಅವರು ಮಾಡ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಗಂಭೀರವಾದ ಆರೋಪವನ್ನ ಕೂಡ ಮಾಡಿರುವಂತದ್ದು. ಅಷ್ಟೇ ಅಲ್ಲದೆ ಅವರ ಮೇಲೆ ಈ ಹಿಂದೆ ಯಾರೋ ಬಂದು ದಾಳಿಯನ್ನ ಮಾಡಕ್ ಬಂದಿದ್ರು, ಒಂದು ಕಾರ್ನಲ್ಲಿ ಬಂದು ದಾಳಿಯನ್ನ ಮಾಡಕ್ ಮಾಡೋದಕ್ಕೆ ನಾಲ್ಕೈದು ಜನ ಬಂದಿದ್ರು ಅನ್ನೋದ್ರ ಬಗ್ಗೆ ಕೂಡ ಗಂಭೀರವಾದಂತ ಆರೋಪವನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಇಡೀ ಬೆಂಗಳೂರಿನ ನಗರದಲ್ಲಿರುವಂತ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಿಗೂ ಕೂಡ om prakash ಅವರ ಪತ್ನಿ ಪಲ್ಲವಿ ಅವರು ದೂರು ಕೊಡುವಂತ ಕೆಲಸವನ್ನ ಈ ಹಿಂದೆ ಮಾಡಿದ್ರು. ಜೊತೆಗೆ ಈ ಹಿಂದೆಯೂ ಕೂಡ ಅವರ ಮನೆ ಮುಂದೆ ಸ್ವತಃ ತಮ್ಮ ಮನೆ ಮುಂದೆನೆ ಕೂತ್ಕೊಂಡು ಪ್ರತಿಭಟನಿಸುವಂತ ಕೆಲಸವನ್ನ ಕೂಡ ಪಲ್ಲವಿ ಅವರು ಮಾಡಿದ್ರು ಅಂತ ಹೇಳಿ ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಸದ್ಯಕ್ಕೆ ಏನು ಏನು ಅವರ ಆ ಈಗಾಗಲೇ om prakash ಅವರ ಮೃತದೇಹವನ್ನ ಅಂತ್ಯಕ್ರಿಯೆಯನ್ನು ಕೂಡ ಮಾಡಿರುವಂತದ್ದು. ಸದ್ಯ ಅವರು ಏನು om prakash ಅವರ ಪತ್ನಿ ಪಲ್ಲವಿ ಮತ್ತು ಮಗಳು ಕೃತಿ ಏನಿದ್ದಾರೆ, ಕೃತಿಯನ್ನ ಇಬ್ಬರು ಕೂಡ ಎಸ್ ಎಸ್ ಆರ್ ಲೇಔಟ್ ಪೊಲೀಸರು ಬಂಧಿಸಿರುವಂತದ್ದು. ಬಂಧಿಸಿ ಬೆಳಗ್ಗೆಯಿಂದ ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಪ್ರಾಥಮಿಕ ತನಿಖೆಯನ್ನ ಮಾಡಿರುವಂತದ್ದು. ಸದ್ಯಕ್ಕೆ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಳಲು ಅಂದ್ರೆ ಕೋರ್ಟ್ಗೆ ರಿಮ್ಯಾಂಡ್ ಅಪ್ಲಿಕೇಶನ್ ಅರ್ಜಿ ಹಾಕಲು ಏನೇನ್ ಡೀಟೇಲ್ಸ್ ಗಳನ್ನ ಹಾಕೋಬೇಕು, ಯಾವ ರೀತಿ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಬೇಕು ಅನ್ನೋದರ ಆಧಾರದ ಮೇಲೆ ಸದ್ಯಕ್ಕೆ ಪ್ರಾಥಮಿಕವಾಗಿ ಅವರ ಬಳಿ ತನಿಖೆಯನ್ನ ನಡೆಸಿರುವಂತದ್ದು. ತನಿಖೆಯನ್ನ ನಡೆಸಿ ಸದ್ಯಕ್ಕೆ ರಿಮ್ಯಾಂಡ್ ಅರ್ಜಿಯನ್ನ ಕೂಡ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ಈಗಾಗಲೇ ಪೊಲೀಸರು ಮಾಡ್ಕೊಂಡಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಸ್ಟೇಷನ್ ಇಂದ ಕರೆದುಕೊಂಡು ಹೋಗಿ ಆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಹಾಜರುಪಡಿಸಿ ಆ ಏನು ಪ್ರಮುಖ ಯಾವ ಕಾರಣಗಳು ಇಂದಾಗಿ ಇವರನ್ನ ಕಸ್ಟಡಿಗೆ ಕೊಡಬೇಕು ಅನ್ನೋದರ ಬಗ್ಗೆ ಕೋರ್ಟ್ಗೆ ಮನವರಿಕೆ ಮಾಡಿ ಕಸ್ಟಡಿಗೆ ಪಡೆದುಕೊಳ್ಳುವಂತ ಸಾಧ್ಯತೆ ಹೆಚ್ಚಿರುವಂತದ್ದು ರಾಮ್.
Okay okay.